ಇವತ್ತು ಫಸ್ಟ್ ಶಿಫ್ಟ್ ಡ್ಯೂಟಿಗೆ ಬಂದಿದ್ದಾನೆ. ಬಂದಿದ್ದಾಗ ಆಕಸ್ಮಿಕವಾಗಿ ಎದೆ ನೋವು ಕಾಣಿಸ್ಕೊಂಡಿದೆ.
ಆಂಬುಲೆನ್ಸು ಎಣ ಹೊಡೆಯೋ ಆಂಬುಲೆನ್ಸ್ ಕಳಿಸಿದ್ದಾರೆ. ಒಂದು ವೆಂಟಿಲೇಟ್ರ್ ಇಲ್ಲ, ಒಂದು ಆಕ್ಸಿಜನ್ ಇಲ್ಲ, ಒಂದು ನರ್ಸ್ ಇಲ್ಲ. ಅಟ್ಲೀಸ್ಟು ಅವ್ನ ಕೈಯು ಜೋರು ಕಾಲು ಜೋರಾದರೂ ಯಾರಾದರೂ ಒಬ್ಬರಾದರೂ ಇರ್ಬೋದಾಗಿತ್ತಲ್ವ ಸರ್, ಅವ್ನ ಜೀವ ಉಳಿತಿತ್ತು.
ಅವನು ಕುಟುಂಬಕ್ಕೆ ಬೇರೆ ಪರಿಹಾರನೇ ಇಲ್ಲ ಅವನಿಗೆ. ಎಂಟು ಜನ ಕುಟುಂಬ.
ಈಗ ಫಸ್ಟ್ ಶಿಫ್ಟ್ ಡ್ಯೂಟಿಗೆ ಬಂದಿದ್ದಾನೆ ಸುನಿಲ್ ರಾಜ್ ಅಂದ್ಬಿಟ್ಟು. ಇಲ್ಲಿ ಒಂದು ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಿದ್ದಾನೆ. ಇದೇ ಆಪ್ರೇಟ್ರ್ ಕೆಲಸನೇ. ಹೌದು, ನೈಸ್ ರೋಡಲ್ಲಿ ಕೆಲಸ ಮಾಡ್ಕೊಂಡು first shift, second shift, night shift ಎಲ್ಲ ಮಾಡ್ಕೊಂಡು ಹೋಯ್ತಾಯಿದ್ದ. ಇವತ್ತು ಫಸ್ಟ್ ಶಿಫ್ಟ್ ಡ್ಯೂಟಿಗೆ ಬಂದಿದ್ದಾನೆ. ಬಂದಿದ್ದಾಗ ಆಕಸ್ಮಿಕವಾಗಿ ಎದೆ ನೋವು ಕಾಣಿಸ್ಕೊಂಡಿದೆ. ಆಗ ಅವನ್ನ ಈ ಸ್ಟಾಪಿಂದ ಒಂದು ಹೆಲ್ಪಿಂಗ್ ಇಲ್ಲ, ಆಂಬುಲೆನ್ಸಲ್ಲಿ ವೆಟ್ರಿಲೇಟಿ ಇಲ್ಲ. ಹಾಂ, ಹಿಂಗೆ ಹಾರ್ಟ್ ಅಟ್ಯಾಕು ಸುಮಾರು ಆರೂವರೆ ಆರೂವರೆಗೆ ಡ್ಯೂಟಿಗೆ ಬಂದಿದ್ದಾನೆ. ಒಂದು ಆರು ಮುಕ್ಕಾಲಾಗಿದೆ ಸರ್. ಮೈಸೂರು ರೋಡ್ ಟೋಲು ಅಲ್ಲಿ ಡ್ಯೂಟಿಗೆ ಹಾಕಿದ್ದಾರೆ. ಅಲ್ಲಿ ಹೋಗಿ ಬಸ್ ಹೋಗಿ ಡ್ರಾಪ್ ಮಾಡಿ ಅವ್ನು ಟಿಕೆಟು ಹೊಡೆದಿದ್ದಾನೆ. ಆನ್ ಡ್ಯೂಟಿಲಿ ಟಿಕೆಟು ಹೊಡೆದು ಎದೆ ನೋವು ಕಾಣಿಸ್ಕೊಂಡಿದೆ. ಏನೋ ಟಾಯ್ಲೆಟ್ಗೆ ಏನೋ ಹೋಗಿ ಬಂದು ಅಲ್ಲೇ ಕುಸ್ತಿ ಹಂಗೆ ಬಿದ್ದವನೆ. ಇಮಿಡಿಯೇಟ್ಲಿ ಟೋಲ್ ಬೂತು ಟಾಯ್ಲೆಟ್ಗೆ ಹೋಗಿ ಬರಬೇಕಾದ್ರೆ ಹಾಂ ಬಿದ್ದಾಗ ಆಕಸ್ಮಿಕವಾಗಿ ಎಲ್ಲ ನೋಡವ್ರೆ. ನೋಡಿ ಎಂಪ್ಲಾಯೀಸು ನೋಡಿ ಆಂಬುಲೆನ್ಸ್ ಕರ್ಸವ್ರೆ. ಆಂಬುಲೆನ್ಸಲ್ಲಿ ಏನು ವ್ಯವಸ್ಥಿತವಾಗಿಲ್ಲ. ಅದು ಡೆಡ್ ಬಾಡಿ ಹೊಡೆಯೋ ಆಂಬುಲೆನ್ಸು, ಆದ್ದರಿಂದ ಅವ್ರ ಪ್ರಾಣ ಹೋಯ್ತು.
ಸರ್, ನಮ್ಮ ಹೆಸರು ತಮ್ಮಯ್ಯ ಅಂತ, ಹೆಚ್ಗೋಲಹಳ್ಳಿ ಗ್ರಾಮದವ್ರು ನಾವು. ನಮ್ಮ ಸ್ನೇಹಿತ ಅಲ್ಲ, ನನ್ನ ತಮ್ಮನೇ ಸ್ವಂತ, ನಮ್ಮ ಚಿಕ್ಕಪ್ಪನ ಮಗನೇ ತೀರೋಗಿರೋದು, ಸುನಿಲ್ ರಾಜ್ ಅಂತ. ಬೆಳಗ್ಗೆ ಆರೂವರೆಗೆ ಅವನು ಡ್ಯೂಟಿಗೆ ಬಂದು ಒಂದು ಎರಡು ಮೂರು ಟಿಕೆಟ್ ಹೊಡೆದಿದ್ದಾನೆ. ಅಟ್ಲೀಸ್ಟ್ ಅವ್ನಿಗೆ ಎದೆನೋವು ಕಾಣಿಸ್ಕೊಂತು ಅಂತ ಹೇಳ್ಕೊಂಡಾದ್ಮೇಲೆ ಅಟ್ಲೀಸ್ಟ್ ಇವ್ರು ಕ್ಯಾಮ್ರಾದಲ್ಲಿ ಒಂದು ಟಿಕೆಟ್ ಹೊಡಿಲಿಲ್ಲ ಅಂದರು ಬೇರೆ ಗಾಡಿ ಹೋಗೋದು ಟಿಕೆಟ್ ಹೊಡಿಲಿಲ್ಲ ಅಂತ ಇವ್ರು ಕ್ಯಾಮ್ರಾದಲ್ಲಿ ಕೂತ್ಕೊಂಡು ಆ ಗಾಡಿ ಬಿಡಬೇಡ ಅಂತ ಹೇಳೋಕ್ಕೆ ಇವ್ರಿಗೆ ರೆಸ್ಪಾನ್ಸ್ ಇರ್ತೈತೆ. ಅಲ್ಲಿ ಬಿದ್ದಿರೋನ್ನ ಏನು ನಮ್ಮ ಕಡೆಯವ್ರನ್ನ ಎತ್ಕೊಂಡೋಗಿ ಅವ್ನ ಜೊತೆಗೆ ಯಾರು ಒಂದು ಇಬ್ರು ಹೋಗ್ರಿ ಅಂತ ಹೇಳ್ಬೋದಾಗಿತ್ತಲ್ವ ಸರ್ ಇವರು ಕ್ಯಾಮ್ರಾದಲ್ಲಿ ಚೆಕ್ ಮಾಡೋರು. ಅದನ್ನು ಮಾಡಿಲ್ಲ. ಮತ್ತು ಆಂಬುಲೆನ್ಸು ಎಣ ಹೊಡೆಯೋ ಆಂಬುಲೆನ್ಸ್ ಕಳಿಸಿದ್ದಾರೆ. ಒಂದು ವೆಂಟಿಲೇಟ್ರ್ ಇಲ್ಲ, ಒಂದು ಆಕ್ಸಿಜನ್ ಇಲ್ಲ, ಒಂದು ನರ್ಸ್ ಇಲ್ಲ. ಅಟ್ಲೀಸ್ಟು ಅವ್ನ ಕೈಯು ಜೋರು ಕಾಲು ಜೋರಾದರೂ ಯಾರಾದರೂ ಒಬ್ಬರಾದರೂ ಇರ್ಬೋದಾಗಿತ್ತಲ್ವ ಸರ್, ಅವ್ನ ಜೀವ ಉಳಿತಿತ್ತು. ಹೋಗ್ಲಿ ಅಟ್ಲೀಸ್ಟು ಹೋಗೋದು ಇಲ್ಲಿಂದ ಅಷ್ಟು ದೂರ ತೊಗೊಂಡೋಗೋಂಥ ಅವಶ್ಯಕತೆ ಇತ್ತ ಸರ್? ಹೋಗೋದಾದ್ರೆ ಯಾವುದೋ ಸಿಗೋವಂಥ ಹಾಸ್ಪಿಟ್ಲಿಗೆ ಇಮಿಡಿಯೇಟ್ಲಿ ಫಸ್ಟ್ ಏಡ್ ಕೊಡಿಸ್ಕೊಂಡು ಫಸ್ಟ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೋಗಿದ್ದೀರಿ, ಅಟ್ಲೀಸ್ಟ್ ಉಳಿತಿದ್ದ ಸರ್ ಅವನು. ಅವ್ರ ಇಡೀ ಕುಟುಂಬಕ್ಕೆ ಅವನು ಒಬ್ಬನೇ ಮಗ, ಆಧಾರ ಸ್ತಂಭ. ಅವನಿಗೆ ಮೂವತ್ತು ಮೂವತ್ತೊಂದು ವರ್ಷ ಏಜು ಸರ್. ಈಗ ಚಿಕ್ಕ ಪಾಪು ಇದೆ. ಹ್ಞೂ
ವರ್ಷದ ಮಗು ಇದೆ.
ಅವನ ಪರಿಸ್ಥಿತಿ ಹೆಂಗಿರಬೇಕು ಸರ್? ಅದೆಲ್ಲ ನಾವಾಗಲಿ ಸರ್, ಇದೇ ವ್ಯವಸ್ಥೆ ಎಲ್ಲ ಸ್ಟಾಫ್ಗಳಿಗೆ ಇದೇ ಆಗೋದು. ಇವಾಗ ಒಂದು ವೆಂಟಿಲೇಟರ್ ಇಲ್ಲ, ಒಂದು ಇದಿಲ್ಲ ಅಂದರೆ ಅಂದರೆ ನಾಳೆ ದಿವಸ ಎಂಪ್ಲಾಯಿಗಳಿಗೆ ಏನು ಸೇಫ್ಟಿ ಮಾಡೋರು ಅವರು ಅಟ್ಲೀಸ್ಟ್ ಈ ಕಂಪ್ನಿ ಕಡೆಯಿಂದ?
ಏನಾದರೂ ಸ್ವಲ್ಪ ತೊಂದರೆ ಆಯಿತು ಅಂದರೆ ಡ್ಯೂಟಿ ಪೆಂಡಿಂಗ್ ಇರ್ತಾರೆ.
ಹಾಂ, ಈ ಟೆಂಡರ್ ತಗೋಬೇಕಾಗಿದ್ದು ಒಲೆ ಆ ಗಾಡಿಗೆ ಆಂಬುಲೆನ್ಸ್ ಕೊಟ್ಟವ್ರಿಗೆ ಅಟ್ಲೀಸ್ಟ್ ಒಂದು ಡಾಕ್ಟ್ರನ್ನ ಕೊಡಬೇಕು, ನರ್ಸ್ ಕೊಡಬೇಕು ಅಂತ ರೂಲ್ ಇರುತ್ತಾರಲ್ಲ ಸರ್. ಬರೀ ಡ್ರೈವರ್ ಅವ್ನು ಹಿಂದೆ ಹಾಕ್ಕೊಂಡು ಅವ್ನು ಮುಂದೆ ಓಡಿಸ್ಕೊಂಡು ಹೋಗ್ತಾರೆ, ಹಿಂದೆ ಇರೋನು ಏನಾಗಬೇಕು ಪೇಷೆಂಟು, ಅವನೇನಾಗವನೇ ಅನ್ನೋದಕ್ಕೆ ಯಾರು ರೆಸ್ಪಾನ್ಸಿಬಿಲಿಟಿ ಸರ್? ಹಂಗಾಗಿ ಇವ್ರ ಹತ್ರ ಬೆಳಗ್ಗೆಯಿಂದ ನ್ಯಾಯ ಕೇಳ್ತಾ ಇದ್ದೀವಿ, ಯಾರು ನ್ಯಾಯ ಕೊಡ್ತಾ ಇಲ್ಲ ಸರ್ ನಮಗೆ.
ಏನ್ ನಾಲ್ಕು ಜನ ಒಂದಿಬ್ರು ಯಾರು ಇರ್ಲೇ ಇರ್ಲಿಲ್ಲ ಇವ್ರ ಕಂಪ್ನಿನಲ್ಲಿ.
ರೋಡ್ ತಡಾಕಿದ್ರೆ ಪೊಲೀಸ್ನವ್ರು ಕರೆಸ್ತಾರೆ, ದೌರ್ಜನ್ಯ ಮಾಡ್ತಾರೆ. ಇವಾಗ ಪೊಲೀಸ್ನವ್ರು ಬೆಲೆ ಕೊಟ್ಟು ಇಲ್ಲಿಗೆ ಬಂದಿದ್ದೀವಿ. ಈಗ ಈಗ ಇಲ್ಲಿ ಈ ಥರ ನಡ್ಕೊಂಡು ಆಗಲೇ ಹೆಚ್ಚು ಕಮ್ಮಿ ಎಷ್ಟು ಆರೂವರೆ ಡೆತ್ ಆಗಿರೋ, ಆರು ಮುಕ್ಕಾಲು ಡೆತ್ ಆಗಿರೋ, ಇಲ್ಲಿವರೆಗೂ ಇಲ್ಲೇ ಇದ್ದೀವಿ ಸರ್. ಅವ್ರು ಬರ್ತಾರೆ, ಅವ್ರ ಮೇಲಧಿಕಾರಿ ಫೋನ್ ತೆಗಿತಾ ಇಲ್ಲ, ಅವ್ರು ಮಾತಾಡಬೇಕು ಅಂತಾರೆ, ಅವ್ರ ಮೇಲೆ ಇವ್ರ ಮೇಲೆ ಹೇಳ್ತಾವ್ರೆ, ಇವ್ರ ಮೇಲೆ ಅವ್ರು ಹೇಳ್ತಾವ್ರೆ. ಈ ಪರಿಸ್ಥಿತಿಯಾಗಿ ನಾವಿಲ್ಲಿ ನಾವು ವಿಧಿ ಇಲ್ದಿರ ಇಲ್ಲಿ ಬಂದು ಕೂತಿದ್ದೀವಿ ಸರ್. ಅಸಹಾಯಕರಾಗಿ ಕೂತಿದ್ದೀವಿ ನಾವಿಲ್ಲಿ. ಕಂಪ್ನಿಯವ್ರು ಏನು ಏನು ಡಿಸೈಡ್ ತಗೋತಾ ಇಲ್ಲ. ಅವ್ರು ಮಾತಾಡ್ತೀನಿ ಅಂತ ಹೇಳವ್ರೆ, ಇನ್ಸ್ಪೆಕ್ಟರ್ ಹತ್ರ ಮಾತಾಡವ್ರೆ, ಈಗ ಆಮೇಲೆ ಮಾತಾಡ್ತೀವಿ, ಇವ್ರು ಮಾತಾಡ್ತೀವಿ, ಅವ್ರು ಮಾತಾಡ್ತೀವಿ ಅಂತ ಹಿಂಗೆ ಒಬ್ರ ಮೇಲೆ ಒಬ್ರು ಹೇಳ್ತಾ ಇದ್ದಾರೆ ಸರ್. ನಾವೆಲ್ಲ ತಾಳ್ಮೆಯಿಂದ ಕಾಯ್ತಾ ಇದೀವಿ ಸರ್ ಇದಕ್ಕೆ.
ಕಂಪ್ನಿಯವರು ಆ ಜೀವನಾಂಶಕ್ಕೆ ಆ ಎಮ್ಮಂಗೆ ಆ ಹುಡುಗಿಗೆ ಒಂದು ಸ್ವಲ್ಪ ಕೆಲಸ ಕೊಡ್ಬೇಕು. ಆಫೀಸಲ್ಲಿ ಕೆಲಸ ಕೊಡ್ತೀವಿ ಅಂದ್ಬಿಟ್ಟು ಯಾವುದೋ ಟೋಲ್ಗೆ ಹಾಕ್ಬಿಡ್ತಾರೆ.
ನೆಕ್ಸ್ಟ್ ಆಂಬುಲೆನ್ಸು ಚೆನ್ನಾಗಿರೋದು ಮಡಗಬೇಕು.
ಒಂದು ಹಾಸ್ಪಿಟ್ಲ್ ಆಗ್ಬೇಕಿಲ್ಲಿ. ಏನು ವ್ಯವಸ್ಥೆನೇ ಇಲ್ಲ ಎಂಪ್ಲಾಯೀಸ್ಗೆ. ಬೇಕು. ಹಾಂ, ಈ ಥರ ತೊಂದರೆ ಆಗಿದೆ ಇಲ್ಲಿ ಇರೋ ಎಂಪ್ಲಾಯೀಸ್ಗೆ. ಅಲ್ಲಿ ಯಾರಾದರೂ ಇಲ್ಲಿ ಒಬ್ಬ ಕೇಳೋಕೆ ಹೋದರೆ ಅವನ್ನ ಡ್ಯೂಟಿ ಪೆಂಡಿಂಗ್ ಇಕ್ಕೋದು, ಮಿಕ್ತವರೆಲ್ಲ ಎದುರುಕೊಳೋದು. ಈ ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ ಸರ್.
ಹುಡುಗ ಬಂದು ಸುನೀಲ್ ಅಂತ ನೈಸ್ ಕಂಪ್ನಿ ಎಂಪ್ಲಾಯಿ. ಸುಮಾರು ಹನ್ನೆರಡರಿಂದ ಹದಿಮೂರು ವರ್ಷದಿಂದ ನೈಸ್ ಕಂಪ್ನಿ ಒಳಗೆ ವರ್ಕ್ ಮಾಡ್ತಾವನೆ. ವರ್ಕ್ ಮಾಡೋಂಥ ಹುಡುಗನಿಗೆ ತೊಂದರೆ ಆಯಿತು. ತೊಂದರೆ ಆದ ತಕ್ಷಣ ಫೋನ್ಗಳು ಬಂದ್ವಿ. ಫೋನ್ ಬಂದ ತಕ್ಷಣ ನಾವು ಹೋಗೋದಕ್ಕೆ ಆಂಬುಲೆನ್ಸಾಗಿ ಹಾಕಿ ಕಳ್ಸಿದ್ರು. ನಾವು ಹೋಗಿ ಚೆಕ್ ಮಾಡಿದಾಗ ಹೆಣ ಹೊಡಿಯೋಂಥ ಆಂಬುಲೆನ್ಸ್ ಅದು. ಅದ್ರಾಗೆ ಒಂದು ಆಕ್ಸಿಜನ್ ಇಲ್ಲ, ಒಂದು ನರ್ಸ್ ಇಲ್ಲ, ಒಂದು ಡಾಕ್ಟ್ರ್ ಇಲ್ಲ. ಆ ಡ್ರೈವರ್ ಎತ್ತಾಕಣವನೆ. ಅಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ಎಂಪ್ಲಾಯರ್ಸ್ ಅವ್ರೆ. ಒಬ್ಬನನ್ನು ಹೋಗಿ ಆ ಹುಡುಗನ ಎತ್ತಿ ತಗೊಂಡೋಗಿ ಕುಂಡಿಸ್ಕೊಂಡಿಲ್ಲ. ಕಾಲ ಕೈಯ ನೀವಿ ಎದೆ ನೋವು ಎದೆ ನೀವು ಏನ ಮಾಡಿದ್ರೆ ಸ್ವಲ್ಪ ಉಳ್ಕೊಳ್ಳೋನು. ಅವನು ಕುಟುಂಬಕ್ಕೆ ಬೇರೆ ಪರಿಹಾರನೇ ಇಲ್ಲ ಅವನಿಗೆ. ಎಂಟು ಜನ ಕುಟುಂಬ, ಎಂಟು ಎಂಟು ಜನದಾಗೆ ಅವ್ರ ತಾತನ ಬಂದು ಎಂಬತ್ತೇಳು ವರ್ಷ ತಾತನಿಗೆ ಹಾರ್ಟ್ ಪ್ರಾಬ್ಲಮ್ಮು, ಕೈ ಕಾಲು ಊತ. ಅವ್ರ ತಾತನಿಗೆ ಇನ್ನವರೆಗೂ ನಾವು ಮಾಹಿತಿ ಕೊಟ್ಟಿಲ್ಲ. ಯಾಕಂದ್ರೆ ಈ ಮಾಹಿತಿ ಹೋದಾಗ ಆಯಪ್ಪ ಏನೋ ಒಂದು ಹೆಚ್ಚು ಕಮ್ಮಿ ಆಗ್ಬೋದು ಅನ್ನೋದು ನಮ್ಮ ಅನಿಸಿಕೆ. ಆಮೇಲೆ ಅವ್ರ ತಂದೆ ತಾಯಿ, ಅವ್ರ ತಂದೆ ಬಂದು ಆಟೋ ಓಡಿಸ್ತಾರೆ, ಅವ್ರ ತಾಯಿ ಹೋಗಿ ಪಕ್ಕದ ಮನೆ ಎಲ್ಲ ಸಿಟಿ ಜೀವನ ಮಾಡ್ತಾವ್ರೆ. ಚಿಕ್ಕ ಮಗು, ನಾಲ್ಕು ವರ್ಷದ ಚಿಕ್ಕ ಮಗು, ಹೆಂಡ್ತಿ, ಮಗ, ತಂದೆ ತಾಯಿ, ತಾತ, ಅವ್ರ ಜೀವನ ಏನು ಮಾಡಬೇಕು? ಆಮೇಲೆ ಫಸ್ಟ್ ಆಫ್ ಆಲ್ ನೈಸ್ ಕಂಪ್ನಿಗೆ ನಾವು ಇಂಪ್ರೂವ್ ಮಾಡಿದಾಗ ಆರು ಐವತ್ತೈದು ಅವ್ರು ಬಂದಿರೋದು ಹತ್ತು ನಲ್ವತ್ತಕ್ಕೆ. ಹತ್ತು ನಲ್ವತ್ತರವರೆಗೂ ನಾವು ಹಾಸ್ಪಿಟ್ಲ್ ಮುಂದೆ ಎಲ್ಲ ಧರಣಿ ಕೂತು ಎಲ್ಲ ಮಾತಾಡೋ ತಕನೂ ಬಂದರು. ಒಂದು ರೂಮ್ ಒಳಗೆ ಸೇರ್ಕೊಂಡ್ರು. ಸೇರ್ಕೊಂಡು ಇವಾಗ ಮಾತಾಡ್ತೀನಿ, ಈಗ ಬಂದರು, ಈಗ ಫೋನ್ ಮಾತಾಡ್ತಾ ಇದ್ದೀನಿ, ಇಲ್ಲಿಂದ ಡೆಲ್ಲಿಗೆ ಹೋಗ್ಬೇಕು, ಫಾರಿನ್ಗೆ ಹೋಗ್ಬೇಕು, ಬರೀ ಇದೇ ಹೇಳ್ಕೊಂಡೆ ಬಂದ್ರು ಅವರು. ವ್ಯವಸ್ಥಿತವಾಗಿ ಯಾವುದೇ ಸಾರ್ವಜನಿಕರು ಒಳ್ಳೆ ಕೆಲಸ ಮಾಡ್ತಾ ಇಲ್ಲ. ಆಮೇಲೆ ನಾವು ಇಲ್ಲಿ ಸುಮಾರು ನೋಡ್ತಾ ಇರ್ತೀವಿ, ಈ ಕೆಲಸಗಾರಗಳನ್ನ ಎಲ್ಲ ವರ್ಕರ್ಸ್ನ ಏನು ಮಾಡ್ಕೊಂಡವ್ರೆ, ಕಾಲ್ ಸೀಟ ಚಪ್ಪಲಿ ಮಾಡ್ಕೊಂಡವ್ರು ಅವರು. ವರ್ಕರ್ಸು ಅಂತಂದ್ರೆ ನಾನು ಹೇಳಿದ್ದೆ ಆಗ್ಬೇಕು. ಒಂದು ಸ್ವಲ್ಪ ಗರ್ಮಿರನ್ನ ಅವನ ಕೆಲಸದಿಂದ ತೆಗೆದು ಬಿಸಾಕಿ. ಅದು ನೋಡ್ಬಿಟ್ಟು ಏನು ಮಾಡ್ತಾರೆ, ನಮ್ಮ ವರ್ಕರ್ಸು ಮುಂದಕ್ಕೆ ಬರ್ತಾ ಇಲ್ಲ. ಮುಂದಕ್ಕೆ ಬಂದ್ರೆ ನನ್ನ ಜೀವನ ಹೆಂಗಪ್ಪ, ನಮ್ಮ ತಂದೆ ತಾಯಿ ನನ್ನ ಜೀವ, ನನ್ನ ದುಡಿಯೋ ದುಡ್ಡಿನ ಮೇಲೆ ನಮ್ಮ ತಂದೆ ತಾಯಿ ನಿಂತವ್ರೆ, ನನ್ನ ಆಚೆಗೆ ತೆಗೆದು ಹಾಕಿದಾಗ ಯಾರು, ನನ್ನ ಆಚೆಗೆ ತೆಗೆದಾಕಿದಾಗ ನನಗೆ ಯಾರು ಅನ್ನೋ ಅಂತ ಅವ್ರವ್ರ ಭವಿಷ್ಯದ್ದು ಇದಾಗ್ಬಿಟ್ಟಿದೆ.
ಇಲ್ಲಿ ಏನು ನೈಸ್ ಆಫೀಸಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಅಷ್ಟು ಜನನು ಯಾರು ಕೆಲ್ಸಕ್ಕೆ ಹೋಗಬೇಡಿ. ಎಲ್ಲರ ಮನೆಗೂ ಇದೇ ಥರ ಆದರೆ ಇದೇ ಥರನೇ ಇವರು ಇದು ಮಾಡ್ತಾರೆ. ಎಲ್ಲರೂ ಇವತ್ತು ಒಬ್ಬರು ಡ್ಯೂಟಿಗೆ ಹೋದಂಗೆ ಎಲ್ಲ ಇಲ್ಲೇ ಇರ್ರಿ. ಇಲ್ಲೇ ಇದ್ದು ಹುಡುಗನಿಗೆ ಪರಿಹಾರವನ್ನು ಮಾಡಿಕೊಡಿ. ನಿಮಗೂ ಮುಂದಕ್ಕೆ ಇದೇ ಥರ ಪರಿಹಾರ ಆಗುತ್ತೆ. ಎಮ್ ಡಿನೂ ಕರೆಸ್ರಿ, ನೀವೆಲ್ಲ ಸೇರಿ ಏನು ಡ್ಯೂಟಿಗೆ ಹೋಗ್ತಾ ಇದ್ದಾರೆ ಎಲ್ಲರೂ ಬಂದು ನಿಂತ್ಕೊಂಡು ಓನರ್ನ ಕರೆಸಿ ಅವ್ರ ಮುಂದೆ ಮಾತಾಡ್ಬಿಟ್ಟು ಒಬ್ಬ ಪರಿಹಾರ ಏನು ಅನಾಹುತ ಆದರೆ ಇಷ್ಟು ಕೊಡ್ತೀನಿ ಅಂತ ಒಂದು ನಿಗದಿ ಮಾಡಿ ಅದನ್ನ ಒಂದು ಇದು ತಗೊಳ್ಳಿ. ಎಲ್ಲ ಹೋದವ್ರು ಹೋದಂಗೆ ಹೋದವ್ರು ಹೋದಂಗೆ ಹೋದರೆ ನಿಮಗೂ ಇಲ್ಲ ನಮಗೂ ಇಲ್ಲ. ದಯವಿಟ್ಟು ಯಾರು ಡ್ಯೂಟಿಗೆ ಹೋಗಬೇಡಿ, ಎಲ್ಲರೂ ಇಲ್ಲೇ ಐತಿ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅವ್ರಿಗೇನು ಪರಿಹಾರ ಮಾಡಬೇಕೋ ಅದನ್ನ ಮಾಡಿಸಿ ಹೋಗಿ.